Hi Anu ma'am, how are you?
Hello, yes, good ma'am.
Beautiful saree.
Yes, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಸೆಮಿ ಕಾಂಚೀವರಂ ಸ್ಯಾರೀಸ್ ಅನ್ನು ನಾನು ತೋರಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಲುಕ್ ವೈಸು ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ.
ಬಾರ್ಡರ್ ಕೂಡ ಸೂಪರ್ ಆಗಿದೆ.
ಹಾಗೆ ಬಾರ್ಡರ್ ನೋಡಿ,
ಮಾವಿನಕಾಯಿ ಬಂದಿದೆ.
ಸುತ್ತಲೂ ಈ ರೀತಿ ಮ್ಯಾಂಗೋ ಪ್ಯಾಟರ್ನ್ಸ್ ಅಲ್ಲಿ ಬಂದಿದೆ. ಬಟ್ ನಾನು ಹೇಳದ್ನಲ್ಲ, ಲುಕ್ ವೈಸ್ ಅಂತೂ ಅದ್ಭುತವಾಗಿ ಕಾಣುತ್ತೆ. ಹಾಗೆ ನಿಮಗೆ ತುಂಬ ಕಷ್ಟ ಅಂತ ಏನು ಅನ್ಸೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಪ್ಲೀಟ್ಸ್ ಕೂತಿದೆ. ನಾನೇನು ತುಂಬ ಇದನ್ನೆಲ್ಲ ಇದು ಮಾಡಿ ಕಷ್ಟಪಟ್ಟು ನೀಟಾಗಿ ಸೀರೆ ಉಟ್ಟು ಆ ಥರದ್ದೆಲ್ಲ ಹಿಂಗೆ ಹೋಗೋದು, ಹಿಂಗೆ ಸೀರೆ ಉಟ್ಕೊಳ್ಳೋದು, ಹಿಂಗೆ ಬರೋದು. ಬಟ್ ಆದರೂ ಕೂಡ ಎಷ್ಟು ಚೆನ್ನಾಗಿ ಕೂತಿದೆ ಅಂತ ನೋಡ್ತಿದ್ದೀರಲ್ವಾ?
ಸ್ಮಾಲ್ ಸ್ಮಾಲ್ ಟೆಂಪಲ್ ಥರದ್ದು ಇದು ಬಂದಿದೆ.
ಹೌದು, ಸಾಲ್ವ್ ಓವರ್ the sari ಏನಿದೆ, ಕಾಯಿನ್ ಫ್ಲವರ್ ಇದೆ ನೋಡಿ, ಕಾಯಿನ್ ಬುಟ್ಟ ಅಂತ ಹೇಳ್ತೀವಿ ಇದನ್ನ. ಹಾಗೆ ಇದೇನಿದೆ, ಇದು ಟೆಂಪಲ್ ಡಿಸೈನ್ ಇದೆ. ಇದೇನಿದೆ, ಇದು ಟೆಂಪಲ್ ಡಿಸೈನ್ ತರ ಇದೆ. ಆಲ್ ಓವರ್ the sari ಈ ರೀತಿ ಕಾಯಿನ್ ಬುಟ್ಟ ಇದೆ. ಸೊ ನೋಡ್ತಾ ಇರ್ಬೋದು, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಲುಕ್ ವೈಸ್ ಅಷ್ಟೇ ಸಖತ್ತಾಗಿ ಕಾಣಿಸುತ್ತೆ. ಇದರಲ್ಲಿ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ, ಒಂದೊಂದೊಂದೊಂದಾಗಿ ತೋರಿಸ್ತೀನಿ ಬನ್ನಿ. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಸೊ ನಾನು ಏನು ಸ್ಯಾರಿ ವೇರ್ ಮಾಡಿದ್ದೀನಿ ಅದರಲ್ಲೇ ಇದು ಪ್ಯಾಟ್ರನ್ಸ್ ಚೇಂಜ್ ಇದೆ. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಿರುವಂತಹ ಪ್ಯಾಟ್ರನ್ಸು. ನೋಡಿ ಹೇಗಿದೆ ಅಂತ, ಸೂಪರ್ ಆಗಿದೆ ಕಾಂಬಿನೇಷನ್ಸು.
ಕಲರ್ ಕಾಂಬಿನೇಷನ್ಸ್ ಕೂಡ.
ಸೊ ಇದರಲ್ಲಿ ಪ್ಯಾಟ್ರನ್ ಇನ್ನೊಂದು ನೋಡಿ, ಇದು ಪೀಕಾಕ್ ವಿತ್ ಕಾಯಿನ್ ಬುಟ್ಟ, ತುಂಬ ಎಕ್ಸಲೆಂಟಾಗಿ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸಖತ್ ಅಂದರೆ ಸಖತ್ ಹೈಲೈಟಾಗಿ ಕಾಣಿಸ್ತಿದೆ. ಪ್ರತಿಯೊಂದು ಸ್ಯಾರಿಯು ಕೂಡ ತುಂಬಾ ಚೆನ್ನಾಗಿದೆ. ಸೊ ನಿಮ್ಗೆ ಯಾವುದಾದ್ರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಇದೆಲ್ಲ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಡಿಸೈನಲ್ಲಿ ಇದು ಬೇರೆ ಪ್ಯಾಟ್ರನ್ ನೋಡ್ತಾ ಇರ್ಬೋದು. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Price rate 1800 rupees, free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ, ತುಂಬ ರೀಸನಬಲ್ ಪ್ರೈಸಲ್ಲೇ ಹಾಕಿದ್ದೀವಿ. 1800 rupees free shipping ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. So thank you.